ಎಲ್ಲರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಕೈಗಾರಿಕಾ ಕ್ರಾಂತಿ ನಡೆದ ವರ್ಷ 1750. ಎರಡನೇ ಪ್ರಶ್ನೆ, ಪ್ಲೇಯಿಂಗ್ ಶಟಲ್ ಯಂತ್ರ ಕಂಡುಹಿಡಿದವನು ಯಾರು? ಜಾನ್ ಕೇ. ಮೂರನೇ ಪ್ರಶ್ನೆ, ಸ್ಪಿನ್ನಿಂಗ್ ಜೆನ್ನಿಯನ್ನು ತಯಾರಿಸಿದವನು ಯಾರು? ಜೇಮ್ಸ್ ಹಾರ್ಗ್ರೀವ್ಸ್. ನಾಲ್ಕನೇ ಪ್ರಶ್ನೆ, ವಾಟರ್ ಫ್ರೇಮ್ ಕಂಡುಹಿಡಿದವರು ಯಾರು? ರಿಚರ್ಡ್ ಆರ್ಕ್ರೈಟ್. ಐದನೇ ಪ್ರಶ್ನೆ, ಮ್ಯೂಲ್ ಯಂತ್ರವನ್ನು ಕಂಡುಹಿಡಿದವರು ಯಾರು? ಸ್ಯಾಮ್ಯುವೆಲ್ ಕ್ಯಾಂಪಸ್. ಆರನೇ ಪ್ರಶ್ನೆ, ಕಾಟನ್ ಜಿನ್ ಯಂತ್ರವನ್ನು ತಯಾರಿಸಿದವರು ಯಾರು? ಎಲಿ ವಿಟ್ನಿ. ಏಳನೇ ಪ್ರಶ್ನೆ, ಹೊಲಿಗೆ ಯಂತ್ರ ಕಂಡುಹಿಡಿದವರು ಯಾರು? James watt. ಎಂಟನೇ ಪ್ರಶ್ನೆ, ಕೈಗಾರಿಕಾ ಕ್ರಾಂತಿ ಮೊದಲು ಪ್ರಾರಂಭವಾದದ್ದು ಎಲ್ಲಿ? ಬ್ರಿಟನ್. ಒಂಬತ್ತನೇ ಪ್ರಶ್ನೆ, ಜೇಮ್ಸ್ ವ್ಯಾಟ್ನ ಉಗಿ ಯಂತ್ರ ಎಷ್ಟರಲ್ಲಿ ಸ್ಥಾಪಿಸಲ್ಪಟ್ಟಿತು? 1769. 10ನೇ ಪ್ರಶ್ನೆ, ಕೈಗಾರಿಕಾ ಕ್ರಾಂತಿಯಲ್ಲಿ ಕೈಗಾರಿಕೆಗಳಿಗೆ ಬಂಡವಾಳ ಒದಗಿಸಲು ಕೇಂದ್ರ ಬ್ಯಾಂಕ್ ಸ್ಥಾಪನೆಯಾದದ್ದು ಎಲ್ಲಿ? ಇಂಗ್ಲೆಂಡ್. 11ನೇ ಪ್ರಶ್ನೆ, 16ನೇ ಲೂಯಿಯ ಮಡದಿಯ ಹೆಸರು ಏನು? ಮೇರಿ ಅಂಟಾಯ್ನೆಟ್. 12ನೇ ಪ್ರಶ್ನೆ, ಎಸ್ಟೇಟ್ಸ್ ಎಂದರೆ ವರ್ಗಗಳು. 13ನೇ ಪ್ರಶ್ನೆ, ರೂಸೋನ ಗ್ರಂಥ ಯಾವುದು? ಸಾಮಾಜಿಕ ಒಪ್ಪಂದ. 14ನೇ ಪ್ರಶ್ನೆ, ಮಾಂಟೆಸ್ಕೋ ಕೃತಿ ಯಾವುದು? The Spirit of the Laws. 15ನೇ ಪ್ರಶ್ನೆ, 16ನೇ ಲೂಯಿ ಮತ್ತು ಆತನ ಮಡದಿಯನ್ನು ಯಾವ ಯಂತ್ರಕ್ಕೆ ಕೊಟ್ಟು ಸಾಯಿಸಲಾಯಿತು? ಗಿಲೋಟಿನ್ ಯಂತ್ರ. 16ನೇ ಪ್ರಶ್ನೆ, 1804ರಲ್ಲಿ ನೆಪೋಲಿಯನ್ ಚಕ್ರವರ್ತಿ ಯಾರಾಗಿದ್ದರು? ಕೋಡ್ ನೆಪೋಲಿಯನ್. 17ನೇ ಪ್ರಶ್ನೆ, ಯಂಗ್ ಇಟಲಿಯ ಸ್ಥಾಪಕ ಯಾರು? ಮ್ಯಾಜಿನಿ. 18ನೇ ಪ್ರಶ್ನೆ, ರಸಾರ್ಜಿಮೆಂಟೋ ಪತ್ರಿಕೆ ಆರಂಭಿಸಿದವನು ಯಾರು? ಕೌಂಟ್ ಕವೂರ್. 19ನೇ ಪ್ರಶ್ನೆ, ರೆಡ್ ಶರ್ಟ್ ದಳವನ್ನು ಸ್ಥಾಪಿಸಿದವನು ಯಾರು? ಗ್ಯಾರಿಬಾಲ್ಡಿ. 20ನೇ ಪ್ರಶ್ನೆ, ಇಟಲಿ ಏಕೀಕರಣದ ಪ್ರಥಮ ಶತ್ರು ಯಾವ ರಾಜವಂಶವಾಗಿತ್ತು? ವಿಯೆನ್ನಾದ ಹ್ಯಾಬ್ಬರ್ಗ್. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.